ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದಿನಾಂಕ ಇಪ್ಪತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಲಬುರಗಿ ಜಿಲ್ಲೆಯ ಕೋಟನೂರು ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಕೆಲವು ಕಿಡಿಗೇಡಿಗಳು ಅಪಮಾನ ಮಾಡಿದ್ದು ಹಿಂದೂ ಜಾಗೃತಿ ಸೇನೆ ಉಗ್ರವಾಗಿ ಖಂಡಿಸುತ್ತದೆ. ಹಾಗೆ ಪ್ರತಿಮೆಗೆ ಅವಮಾನ ಮಾಡಿದಂತಹ ಕಿಡಿಗೇಡಿಗಳನ್ನ ಕಲಬುರಗಿ ಪೊಲೀಸರು ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಬಂಧಿಸಿರುವುದು ಶ್ಲಾಘನೀಯ ವಿಷಯ ಮತ್ತು ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿದರು. ಹಾಗೆ ಅದೇ ದಿನದಂದು ಕೆಲ ಕಿಡಿಗೇಡಿಗಳು ಕಲಬುರಗಿ ನಗರದ ಸಾರ್ವಜನಿಕರ ಆಸ್ತಿಪಾಸ್ತಿ ಹಾನಿ ಮಾಡಿದ್ದಾರೆ ಮತ್ತು ಸೂಪರ್ ಮಾರ್ಕೆಟ್ನಲ್ಲಿ ಶ್ರೀರಾಮನ ಚಿತ್ರ ಇರುವ ಕೇಸರಿ ಬಾಗುವ ಧ್ವಜವನ್ನ ಕಿತ್ತಿ ಬಿಸಾಕಿ ಕಾಲಿನಿಂದ ತುಳಿದಿರುವುದು ಖಂಡನೀಯ. ಮತ್ತು ಕಲಬುರಗಿ ಜಿಲ್ಲೆಯ ಹೈಕೋರ್ಟ್ ಹತ್ತಿರ ಇರುವ ಬಾಲಕರ ಹಾಸ್ಟೆಲ್ ಒಂದರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪೂಜೆಗೆ ಬರಲಿಲ್ಲ ಅಂತ ಓರ್ವ ವಿದ್ಯಾರ್ಥಿಯನ್ನ ಥಳಿಸಿ ಅರಬತ್ತಲೆ ಮೆರವಣಿಗೆ ಕೂಡ ಮಾಡಲಾಗಿದೆ ಅಂತ ಇದನ್ನ ಉಗ್ರವಾಗಿ ಖಂಡಿಸ್ತೇವೆ ಅಂತ ತಿಳಿಸಿದರು.
ಆದರ್ಶ್ ಮೆಡಿಕಲ್ ಎದುರುಗಡೆ ಇರುವಂಥ ಒಂದು ಭಗವಾ ಧ್ವಜ, ಅದನ್ನು ಕಿತ್ತಿ ಬಿಸಾಕಿ ಕಾಲಲ್ಲಿ ತುಳಿದಾರೆ ಸರ್. ಅದೇ ನಾವೇ ಯಾರು ಹಿಂದೂ ಸಂಘಟನೆ ಏನಾದರೂ ಮಾಡ್ರೆ ನಮ್ಮ ಮೇಲೆ ರೌಡಿ ಶೀಟ್ ಹಾಕ್ತೀರಿ. ಮತ್ತೆ ಇದಕ್ಕೆ ಸರ್ ಕಾನೂನು ಎಲ್ಲರಿಗೂ ಒಂದೇ ಬೇಕಲ್ಲ, ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಎಲ್ಲರಿಗೂ ಅನ್ವಯ ಆಗ್ತದೆ. ಆದ್ರೆ ತಾವು ಯಾಕೆ ಈ ಥರ ಈ ಬ ಇದು ಮಾಡ್ತಾ ಇದ್ದೀರಿ ಅಂತ ಅರ್ಥ ಆಗ್ತಾ ಇಲ್ಲ.
ವಿದ್ಯಾರ್ಥಿಗಳನ್ನ ಅರೆಬೆತ್ತಲೆ ಮಾಡಿರುವ ವಿದ್ಯಾರ್ಥಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಿಂದೂ ಜಾಗೃತಿ ಸೇನಾ ಅಧ್ಯಕ್ಷರು ಲಕ್ಷ್ಮೀಕಾಂತ್ ಸಾಧ್ವಿ ಕಲಬುರಗಿ ಪೊಲೀಸ್ ಆಯುಕ್ತರಿಗೆ ವಿನಂತಿಯನ್ನ ಮಾಡಿಕೊಂಡರು. ಹಾಗೆ ಪೊಲೀಸರು ಕಾನೂನಿನ ವಿಷಯದಲ್ಲಿ ಮಲತಾಯಿ ಧೋರಣೆ ಮಾಡ್ತಿದ್ದಾರೆ, ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ ಅಂತ ತಿಳಿಸಿಕೊಟ್ರು. ವರದಿ Vittal M A Pujari, news twenty six Kannada, Kalaburagi.
ಹಾನಿ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಸಾರ್ವಜನಿಕರ ಆಸ್ತಿ ಪಾಸ್ತಿ ಹಾನಿ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ವಂದೇ. ಅದೇ ನಾವೇ ಯಾರು ಹಿಂದೂ ಸಂಘಟನೆ ಏನಾದರೂ ಮಾಡ್ರೆ ನಮ್ಮ ಮೇಲೆ ರೌಡಿ ಶೀಟ್ ಹಾಕ್ತೀರಿ. ಮತ್ತೆ ಇದಕ್ಕೆ ಸರ್ ಕಾನೂನು ಎಲ್ಲರಿಗೂ ಒಂದೇ ಬೇಕಲ್ಲ, ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಎಲ್ಲರಿಗೂ ಅನ್ವಯ ಆಗ್ತದೆ. ಹಾಂ, ಆದ್ರೆ ತಾವು ಯಾಕೆ ಈ ಥರ ಈ ಬ ಇದು ಮಾಡ್ತಾ ಇದ್ದೀರಿ ಅಂತ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇದೊಂದು ನಾವು ಫಸ್ಟ್ ಲೆಟರ್ ಕೊಡ್ತಾ ಇದ್ದೀವಿ ಸರ್, ಎಂಟು ದಿವಸ ಟೈಮ್ ಕೊಡ್ತೀವಿ. ಏನು ಈಗಾಗಲೇ ಅದು ನಮ್ಮ ಆದರ್ಶ್ ಮೆಡಿಕಲ್ ಎದುರುಗಡೆ ಇರುವಂಥ ಒಂದು ಭಗವಾ ಧ್ವಜ, ಅದನ್ನು ಕಿತ್ತಿ ಬಿಸಾಕಿ ಕಾಲಲ್ಲಿ ತುಳಿದಾರೆ ಸರ್. ಅದು ಸಂಪೂರ್ಣ ವಿಡಿಯೋ ಬೇಕಾದ್ರೆ ನಾವು ನಿಮ್ಮ ವಿಡಿಯೋನು ಕೊಡ್ತೀವಿ, ನಿಮ್ಮ C C C C T V footage ಕೊಡ್ತೀವಿ. ಆ ಆರೋಪಿಗಳನ್ನ ತಕ್ಷಣ ಬಂಧಿಸಬೇಕು. ಮತ್ತು ಹಾಸ್ಟೆಲಲ್ಲಿ ಏನು ಹುಡುಗರು ಜೈ ಶ್ರೀರಾಮ್. ಏನು ಇಪ್ಪತ್ತ್ ಮೂರನೇ ತಾರೀಕು, ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕು ಕೋಟ್ನೂರು ಡಿ ಗ್ರಾಮದಲ್ಲಿ ಏನು ಅಂಬೇಡ್ಕರ್ ಅವರ ಮೂರ್ತಿಗೆ ಅಪಮಾನ ಮಾಡಿದ್ದಾರೆ, ಅದನ್ನು ಇವತ್ತಿನ ದಿವಸ ಉಗ್ರವಾಗಿ ಹಿಂದೂ ಜಾಗೃತಿ ಸೇನೆ ಖಂಡಿಸುತ್ತೆ. ಅದೇ ರೀತಿಯಾಗಿ ನಾವು ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡಿದ್ದೀವಿ, ಶೀಘ್ರದಲ್ಲೇ ಏನು ತಪ್ಪಿತಸ್ಥರ ವಿರುದ್ಧ ಕಠಿಣಕ್ಕಿಂತ ಕಠಿಣ ಕ್ರಮ ಜರುಗಿಸಬೇಕು. ಅವ್ರು ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮದವರಾಗಿರಲಿ. ಅದೇ ರೀತಿಯಾಗಿ ಏನು ಅದೇ ಇಪ್ಪತ್ತ್ ಮೂರನೇ ತಾರೀಕು ಕಲಬುರಗಿ ನಗರದಲ್ಲಿ ಏನು ಏನು ಉದ್ದೇಶಪೂರ್ವಕವಾಗಿ ಮಾರ್ಕೆಟ್ನಲ್ಲಾಗಿರ್ಬೋದು, ಬೇರೆ ಬೇರೆ ಪಟೇಲ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಹೊರತಾಗಿರ್ಬೋದು, ಆ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸಿಟಿ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಇಂಥದ್ರಲ್ಲಿ ಕೆಲವು ಕಿಡಿಗೇಡಿಗಳು ಏನ್ ಮಾಡಿದಾರಪ್ಪ ಅಂದ್ರೆ ಏನು ಸಿಕ್ ಸಿಕ್ಕ ಹೋಟೆಲ್ಗಳಿಗೆ, ಸಿಕ್ ಸಿಕ್ಕ ಅಂಗಡಿಗಳಿಗೆ ನುಗ್ಗಿ ದಾಂಧಲೆ ಮಾಡಿದ್ದಾರೆ, ಗ್ಲಾಸ್ ಹೊಡೆದಿದ್ದಾರೆ, ಹೋಗೋ ಬರೋ ಜನರನ್ನ ಥಳಿಸಿದ್ದಾರೆ. ಆ ಇದು ಇವತ್ತಿನ ದಿವಸ ನಾವು ಇದನ್ನ ಖಂಡಿಸ್ತೀವಿ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಇಲ್ಲಿಯ ಪೊಲೀಸ್ ಆಯುಕ್ತರು ದಯವಿಟ್ಟು ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ ಪರಿಗಣಿಸ್ಬೇಕು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಸೂಪರ್ ಮಾರ್ಕೆಟ್ನಲ್ಲಿ ಆದರ್ಶ್ ಮೆಡಿಕಲ್ ಎದುರುಗಡೆ ಆ ಒಂದು ಭಗವಾ ಧ್ವಜ ಹಾಕಿತ್ತು. ಆ ಭಗವಾ ಧ್ವಜ ಕೂಡ ಕಿತ್ತಿ ಅದನ್ನ ಕಿತ್ತಿ ಕೆಳಗಡೆ ಬಿಸಾಕಿ ಕಾಲಿಂದ ತುಳಿದಂತ ದುಷ್ಕರ್ಮಿಗಳು ಆ ಅವರನ್ನು ಕೂಡ ತಾವು ದಯವಿಟ್ಟು ಆ ಕಾನೂನು ಆತ್ಮಕವಾಗಿ ಕಾನೂನು ಪ್ರಕಾರವಾಗಿ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಅದೇ ರೀತಿಯಾಗಿ ಇನ್ನೊಂದು ಘಟನೆ ಅದೇ ದಿವಸ ನಡೆದಿದ್ದು, ಏನು ಹೈಕೋರ್ಟ್ ನಲ್ಲಿರುವಂತಹ ಒಂದು ಬಾಲಕರ ಹಾಸ್ಟೆಲ್ ಇದೆ. ಆ ಹಾಸ್ಟೆಲ್ನಲ್ಲಿ ಅಂಬೇಡ್ಕರ್ ಅವರ ಪೂಜೆಗೆ ಬರ್ಲಿಲ್ಲ ಅಂತ ಒಂದೇ ವಿಷಯ ಇಟ್ಕೊಂಡು ಅಲ್ಲಿ ಒಬ್ಬ ವಿದ್ಯಾರ್ಥಿಯನ್ನ ಆ ಬೆತ್ತಲೆ ಮಾಡಿ ಥಳಿಸಿ ಅವನನ್ನ ರೋಡಿನ ಮೇಲೆ ಮೆರವಣಿಗೆ ಮಾಡಿದ್ದಾರೆ. ಇವತ್ತಿನ ದಿವಸ ನಾವು ಇಡೀ ಸ ನಾವು ಕಲಬುರಗಿ ನಾವು ಎಲ್ಲ ತಲೆ ತಗ್ಗಿಸುವಂತ ವಿಷಯ ಇದು. ಆ ಇಷ್ಟೆಲ್ಲ ಪೊಲೀಸ್ ಇಲಾಖೆ ಇಷ್ಟೆಲ್ಲ ಇದು ಎಲ್ಲ ಇದ್ರೂ ಕೂಡ ಈ ತರ ಘಟನೆಗಳು ನಡೀತಾ ಇವೆ. ಪೊಲೀಸರು ಯಾಕೆ ಇದ್ರ ಬಗ್ಗೆ ಆ ಕೇರ್ ಮಾಡ್ತಾ ಇಲ್ಲ. ಅದಕ್ಕೆ ಇವತ್ತಿನ ದಿವಸ ನಾವು ಹಿಂದೂ ಜಾಗೃತಿ ಸೇನೆಯಿಂದ ಏನ್ ನಮ್ಮ ಜಿಲ್ಲಾ ಘಟಕ ಇರ್ಬೋದು, ನಗರ ಘಟಕ ಆಗಿರ್ಬೋದು, ವಿದ್ಯಾರ್ಥಿ ಘಟಕದ ವತಿಯಿಂದ ಇವತ್ತು ಮೊನ್ನೆ ಆ ಪೊಲೀಸ್ ಆಯುಕ್ತರಿಗೆ ಮನವಿ ಕೊಟ್ಟಿದ್ದೀವಿ. ಏನು ದಯವಿಟ್ಟು ಆಯುಕ್ತರು ಇದರ ಬಗ್ಗೆ ಈ ವಿಷಯವಾಗಿ ಗಂಭೀರವಾಗಿ ಪರಿಗಣಿಸಿ ಏನು ಕಲಬುರಗಿ ನಗರದಲ್ಲಿ ಏನು ಆ ಮಾರ್ಕೆಟ್ನಲ್ಲಾಗಿರ್ಬೋದು, ಬೇರೆ ಬೇರೆ ಕಡೆ ಏನು ಆ ಉದ್ದೇಶಪೂರ್ವಕವಾಗಿ ಏನು ಗ್ಲಾಸ್ ಹೊಡೆಯುವಂತ ಏನು ಗುಂಡಾವರ್ತನೆ ಮೆರೆದಂತ ಯುವಕರು ಯುವಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಬೇಕು. ಹಾಗೂ ಹಾಸ್ಟೆಲ್ನಲ್ಲಿ ಏನು ವಿದ್ಯಾರ್ಥಿಗಳು ಥಳಿಸಿದಾರ ಅವ್ರ ವಿರುದ್ಧನೂ ಕಠಿಣ ಕ್ರಮ ಕೈಗೊಳ್ಬೇಕು. ಒಂದ್ ವೇಳೆ ಒಂದು ವಾರ ಟೈಮ್ ಕೊಟ್ಟಿದ್ದೀವಿ, ಒಂದು ಟೈ ಒಂದು ವಾರ ಒಳಗಡೆ ತಾವೇನಾದ್ರೂ ಈ ವಿಷಯನ ಗಂಭೀರವಾಗಿ ಪರಿಗಣಿಸದೆ ಹೋದಲ್ಲಿ ನಾವು ಒಂದು ವಾರ ಬಿಟ್ಟು ಮತ್ತೆ ಕಲಬುರಗಿ ಎಲ್ಲ ಹಿಂದೂ ಪರ ಸಂಘಟನೆ ಆಗಿರ್ಬೋದು, ಹಿಂದೂ ಬಾಂಧವರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಎಲ್ಲ ಸೇರ್ಕೊಂಡು ಮತ್ತೆ ಪೊಲೀಸ್ ಆಯುಕ್ತರ ಕಚೇರಿ ಮುತ್ತಿಗೆ ಹಾಕ್ತೀವಿ ಅಂತ ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ತಿಳಿಪಡಿಸ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ಲಕ್ಷ್ಮೀಕಾಂತ್ ಸ್ವಾದಿ, ಹಿಂದೂ ಜಾಗೃತಿ ಸೇನೆ ಜಿಲ್ಲಾಧ್ಯಕ್ಷ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.